ನಟಿ ಜಯಮಾಲ ಅದ್ಭುತವಾದಂಥ ಸ್ಟಾರ್ ನಾಯಕಿ ಅಂತಲೂ ಕೂಡ ಇವ್ರನ್ನ ಹೇಳ್ಬೋದು. ಇಂಥ ಅದ್ಭುತವಾದಂಥ ನಾಯಕಿ ನಟಿ ಇದೀಗ ಸದ್ಯ ಇನ್ನಿಲ್ಲ ಅಂತಲೇ ಕೂಡ ಹೇಳ್ಬೋದು. ಇನ್ನು ನೆನಪಾಗಿ ಮಾತ್ರ ಉಳಿದಿದ್ದಾರೆ. ಆಗ ನಟಿ ಜಯಮಾಲ ಅವ್ರಿಗೆ ಆಗಿದ್ದು ಏನಂತ ನೋಡ್ತಾ ಬರೋಣ ಬನ್ನಿ. ಹೌದು, ನಟ ಪ್ರಭಾಕರ್ ಕಾಲದಿಂದ ಪ್ರಭಾಕರ್, ಶಂಕರ್ ನಾಗ್, ಅನಂತ್ ನಾಗ್, ಕಲ್ಯಾಣ್ ಕುಮಾರ್, ಡಾಕ್ಟರ್ ರಾಜ್ಕುಮಾರ್, ಅಂಬರೀಷ್ ಅಂತ ದೊಡ್ಡ ದೊಡ್ಡ ನಟರೊಂದಿಗೆ ನಟಿಸಿದಂಥ ಮೇರು ನಟಿ ಅಂತ ಹೇಳ್ಬೋದು. ಇನ್ನು ರಕ್ತ ತಿಲಕ ಎಂಬ ಸಿನಿಮಾದಲ್ಲಂತೂ ಅವರಿಗೆ ದೊಡ್ಡ ಮಟ್ಟಿಗೆ ಬ್ರೇಕ್ ಕೂಡ ತಂದುಕೊಟ್ಟಿತ್ತು ಶಂಕರ್ ನಾಗ್ ಅವರ ಜೊತೆಯಿಂದ. ಇನ್ನು ಇದಾದ ನಂತರ ಸವಾಲ್ಗೆ ಸವಾಲ್ ಎಂಬ ಸಿನಿಮಾವನ್ನು ಕೂಡ ಮಾಡಿದರು. ಅದರಲ್ಲೂ ಕೂಡ ಕಲ್ಯಾಣ್ ಕುಮಾರ್ ಅವರು ಕೂಡ ನಾಯಕನಾಗಿದ್ದರು ಅಂತಲೇ ಹೇಳ್ಬೋದು. ಇನ್ನು ಇದೆಲ್ಲ ಆದ ನಂತರ ಶಿವರಾಜ್ ಕುಮಾರ್ ಜೊತೆ ರೌಡಿ ಅಳಿಯ ಎಂಬ ಸಿನಿಮಾವನ್ನು ಕೂಡ ಮಾಡಿದರು. ಅವ್ರ ಜೊತೆ ಗಡಿಬಿಡಿ ಗಂಡಾದಲ್ಲೂ ಕೂಡ ನಾಯಕಿಯಾಗಿ ಗುರುತಿಸ್ಕೊಂಡಿದ್ದಂಥವ್ರು ಅಂತ ಹೇಳ್ಬೋದು. ಇಂಥ ನಟಿ ಜಯಮಾಲ ಏಕಾಏಕಿ ಸಿನಿಮಾ ರಂಗದಿಂದ ಕಣ್ಮರೆಯಾಗಿ ಉಳಿದಿದ್ದಾರೆ. ಹೌದು, ಅವ್ರು ಯಾಕೆ ಅದಕ್ಕೆ ಸಿನಿಮಾ ರಂಗದ ಕಣ್ಮರೆಯಾದರೂ ಎಂಬ ಯಾವ ಮಾಹಿತಿಯೂ ಇಲ್ಲ. ಸದ್ಯ 25 ವರ್ಷಗಳೇ ಕಳೆದಿವೆ. 25 ವರ್ಷಗಳಿಂದ ಕೂಡ ಈಗ ಕಣ್ಮರೆಯಾಗಿ ಸಿನಿಮಾ ರಂಗದಿಂದ ಇದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಇಂಥ ಅದ್ಭುತವಾದಂಥ ನಟಿ ಇನ್ನಿಲ್ಲವಾಗಿದ್ದಾರೆ. ನಿಜಕ್ಕೂ ಕೂಡ ತುಂಬ ನೋವಾಗುತ್ತೆ. ಯಾಕೆಂದರೆ ತುಂಬಾ ಅದ್ಭುತವಾದ ಅಭಿನಯಗಳಿಂದ ಹಾಗೂ 250ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದಂಥ ಹೆಗ್ಗಳಿಕೆ ನಮ್ಮ ನಟಿ ಜಯಮಾಲ ಅವರಿಗೆ ಸೇರುತ್ತೆ ಅಂತಲೇ.